ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದೀರಾ, ರಾಜ್ಯದ ಮೂಲೆ ಮೂಲೆಯಿಂದ ಶಿಕ್ಷಕರನ್ನ ಗುರುತಿಸಿ ಅವ್ರಿಗೆ ಅವಾರ್ಡ್ ಕೊಟ್ಟಿದ್ದೀರಾ. ನಿಜಕ್ಕೂ ಕೂಡ ನಿಮ್ಮ ಈ ಕೆಲಸ ಕಾರ್ಯಕ್ಕೆ ಹ್ಯಾಟ್ಸಾಪ್ ಹೇಳಲೇಬೇಕು. ನಿಮಗೆ ಹೇಗೆ ಅನಿಸ್ತು ಫಸ್ಟ್ಗೆ?
First of all, Zee TV ತಂಡವ್ರಿಗೆ ಧನ್ಯವಾದಗಳು. ಈ ಇವೆಂಟಿಗೆ ನೀವು ಸಹಕಾರ ಇಲ್ದಂಗೆ ಈ ಸಕ್ಸಸ್ಫುಲ್ ಆಗಲ್ಲ. ಬಟ್ ಟು ಬಿ ಹಾನೆಸ್ಟ್, ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಕೆ ಇಷ್ಟು ಜನ ನಮಗೆ ಈ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ the moment titles ಜನ ಕೇಳಿದ್ರಲ್ಲ ಶಿಕ್ಷಣ ರತ್ನ ಅಂತ, ಅವ್ರನ್ನಲ್ಲೇ ಒಂದು ಉತ್ಸಾಹ ಕ್ರಿಯೇಟ್ ಆಯಿತು. ಪ್ಲಸ್ ನಾವು ಕೊಡ್ತಿರೋದಂಥ ಡಿಲಿವರಬಲ್ಸ್ ಇರಲಿ, ಅವ್ರಿಗೆ ಬೇಕಾಗಿರೋದಂಥ ಒಂದು ಎಕ್ಸ್ಪೋಜರ್ ಇರಲಿ, ಎಲ್ಲೋ ಒಂದು ಅವರು ಅನ್ಸೀನ್ ಹೀರೋಸ್ ಆಗಿದ್ದರು. ಅದನ್ನು ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ಎನಿ ಹೆಲ್ಪ್ ಬ್ರಿಡ್ಜ್ ಆಗಿದೆ. So I am very happy and very feel proud K ಒಂದು ಎಜುಕೇಷನಿಸ್ಟ್ ಡಿಪಾರ್ಟ್ಮೆಂಟ್ಗೆ ಎಲ್ಲೋ ಒಂದು ನಾವು ಒಂದು ಐಡೆಂಟಿಟಿ ತೊಗೊಳ್ಳೋದಂಥ ಅವಕಾಶ ಒಂದು ಪಡ್ತಿದ್ದೀವಿ, and I am very excited to.
S, ನಿಮ್ಮ ಬೆನ್ನೆಲುಬಾಗಿ ಮೇಡಮ್ ಕೂಡ ನಿಂತಿದ್ರು. ಮೇಡಮ್, ನೀವೇನು ಹೇಳ್ತೀರಾ?
ಇವತ್ತು ನಾವೇನಿದ್ದೀವಿ, ನಾವು ನಮ್ಮ ಟೀಚರ್ಸಿಂದ ಇರೋದು. ಸೊ ಈ ಶಿಕ್ಷಣ ರತ್ನ ನಮ್ಮ ಟೀಚರ್ಸ್ಗೆ ಒಂದು ಟ್ರಿಬ್ಯೂಟ್ ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ. ನೀವು ನೋಡಿದ್ರೆ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ಅಷ್ಟೇ ಎಜುಕೇಷನ್ ಇಲ್ಲ. ನೀವು ಈ ಎಂಟೈರ್ ಅವಾರ್ಡ್ಸ್ ನೋಡಿದ್ರೆ ಬೀದರ್ ಬಾರ್ಡರ್ ಆಫ್ ಕರ್ನಾಟಕದಿಂದ ಹಿಡಿದು ಚಾಮರಾಜನಗರ್ವರೆಗೂ ಪ್ರತಿ ಒಂದು ಡಿಸ್ಟ್ರಿಕ್ಸಿಂದ ಬಂದಿದ್ದಾರೆ. ಮೇಜರ್ ನಾವು ಪರ್ಸೆಂಟೇಜ್ ನೋಡಿ 20% ಬ್ಯಾಂಗ್ಳೂರಿಯನ್ಸ್ ಇದ್ದಾರೆ, ಮೆಟ್ರೋ ಸಿಟೀಸ್. 80% ನಾರ್ತ್ ಕರ್ನಾಟಕದಿಂದನೇ ಜಾಸ್ತಿ ಬಂದಿರೋದು. ಖುಷಿ ಆಯ್ತು. ಎಜುಕೇಷನ್ ಎಲ್ಲ ಕಡೆನೂ ಇದೆ, ಬರೀ ರಿಮೋಟ್ ಸಿಟಿಲೂ ಇದೆ, ಮೆಟ್ರೋಲ್ ಮಾತ್ರ ಇಲ್ಲ. ಅವರು ಯಾವತ್ತೂ ಕಾಣಿಸ್ಕೊಳಲ್ಲ. ಸೊ ಅವ್ರಿಗೆಲ್ಲ ಒಂದು ಟ್ರಿಬ್ಯೂಟ್ ಅಂತ ಹೇಳಿ ನಾವು ಆರ್ಗನೈಸ್ ಮಾಡಿದ್ದೀವಿ. Thank you.
ಒಳ್ಳೆ ಕಾರ್ಯನೇ ಮಾಡ್ತಾ ಇದೆ sir Anyelp Group. So ಈ ಗ್ರೂಪಿಂದ ನಾವು ಇನ್ನೂ ಏನು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ?
So Anyelp groups already 7 ಕಂಟ್ರೀಸ್ನಲ್ಲಿ explore ಮಾಡಿದ್ದಾರೆ. ಸೊ ಬಟ್ ನೆಕ್ಸ್ಟ್ ನಮ್ಮ ಕಮಿಂಗ್ ಇವೆಂಟ್ಸ್ ಬಂದುಬಿಟ್ಟು ಕೊಲಂಬೋನಲ್ಲಿದೆ, which is on August 1st, and the official partners again will be Zee, which we are plan to take in pan India level and the with your WION channel. ಈ ಇವೆಂಟು ತುಂಬ ಒಂದು ಡಿಫ್ರೆಂಟ್ ಲೆವೆಲ್ನಲ್ಲಿ ಮಾಡ್ತಾ ಇದ್ದೀವಿ. We are bringing down the higher dignitary levels from most of the countries, and we are expecting 14 countries participants for this event. And I am sure ಇದೆಲ್ಲ ಒಂದು ಇನ್ನೂ ದೊಡ್ಡ ಮಟ್ಟಿಗೆ ನಾವು ಮಾಡ್ತೀವಿ, ಒಂದು ದೊಡ್ಡ ಸಕ್ಸಸ್ ತರ್ತೀವಿ. ಹಾಗೆ ನಮ್ಮ ಕಂಟಿನ್ಯೂಡ್ ಇವೆಂಟ್ಸ್ ಇರುತ್ತೆ ವರ್ಷ ವರ್ಷ. ಬಟ್ ಇದ್ರ ಮುಖಾಂತರ ನಮ್ಮ ಆಗ್ಮೆಂಟೆಡ್ ರಿಯಾಲಿಟಿನ ನಾವು ಪ್ರಾಡಕ್ಟ್ನ ಲಾಂಚ್ ಮಾಡ್ತಾ ಇರ್ತೀವಿ. ಎಲ್ಲ ಸೆಗ್ಮೆಂಟ್ಸ್ನಲ್ಲಿ ಮಾಡ್ತಾ ಇರೋದು ಒಂದು ರೀಸನ್ ಹೇಳ್ಬೋದು. ಆ ರೀಸನ್ ಇಟ್ಕೊಂಡು ನಮ್ಮ ಆಗ್ಮೆಂಟೆಡ್ ರಿಯಾಲಿಟಿ ಮ್ಯಾಜಿಕ್ಸ್ ಅಂತ ಒಂದು ಪ್ರಾಡಕ್ಟ್ನ ನಾವು ಮಾರ್ಕೆಟಿಗೆ ತರ್ತಾ ಇದ್ದೀವಿ. ಅದು short and short and slow ಸ್ಟಡಿಯಾಗಿ ಹೋಗ್ತಾ ಇದೆ. ಒಂದು ದೊಡ್ಡ ಮಟ್ಟಿಗೆ ಈ ವರ್ಷ ಎಂಡ್ ಒಳಗಡೆ ಲಾಂಚ್ ಆಗಿರುತ್ತೆ.
Yes sir, thank you sir. ಈಗೇನು 50 ಜನರನ್ನು ಕರೆಸಿ ಅವಾರ್ಡನ್ನು ಕೊಟ್ಟಿದ್ದೀರಾ, ಸೊ ನಿಮ್ಮ ಈ ಕಂಪ್ನಿ ಇನ್ನೂ ಮೇಲಕ್ಕೆ ಬೆಳೀಲಿ, 50 ಇರೋದು 100 ಆಗಲಿ, 100,000 ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, Rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.